ಶನಿವಾರ ಸಂತೆಯ ಸುಳುಗಳಲ್ಲಿ ಚೌಡಂಬ ತಾಯಿ ಹಾಗೂ ಪಂಜುರ್ಲಿ ದೈವದ ಐದನೇ ವರ್ಷದ ವಾರ್ಷಿಕೋತ್ಸವ ದೇವರ ಗುಡಿಯಲ್ಲಿ ಮಂಗಳವಾರ ನಡೆಯಿತು ದವಗ್ರಹ ಲಕ್ಷ್ಮಿ ನಾರಾಯಣ ದುರ್ಗಾ ಮೃತ್ಯುಂಜಯ ಗಣಹೋಮ ನಡೆಯಿತು ಮಂಜುನಾಥ ಶರ್ಮ ಲಿಂಗಪ್ಪ ಪೂಜಾ ವಿಧಿವಿಧಾನಗಳಿಂದ ನೆರವೇರಿಸಿದ್ರು ಪಾಲ್ಗೊಂಡ ಸರ್ವರಿಗೂ ಅನ್ನ ಏರ್ಪಡಿಸಲಾಗಿತ್ತು ಏರ್ಪಡಿಸಲಾಗಿತ್ತು ಸಂತೆ ಗ್ರಾಮ ಪಂಚಾಯತಿ ಸದಸ್ಯ ಶರತ್ ಶೇಖರ್ ದುಂಡಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ ಸಿಜೆ ಗಿರೀಶ್ समाज सेवक रविकातेमापक दाचपया राहु महापुत्र स्वाहा राहु महापुत्र स्वाहा धूम्र ಚೇತುವೇದ ನಮ ಚಿತ್ರಾ ಕೇತು ಪ್ರಚೋದಯ ಸ್ವಾಹ ಅ ಚೇತುವೇದ ನಮ ಚಿತ್ರಂಗಾ ವಿಮೆ ಧೂಮ್ರವರ್ಣೇತೇ ನಮ ಯ ಕುಟುಂಬ ಕೇತುಗ್ರಹ ದೋಷ ಆದಿತ್ಯ ನವಗ್ರಹ ಹೋಮಕಾರ ಆಿತ್ಯ ಸಹಸ್ರಕಿರಣ ಸೂರ್ಯ ಪ್ರಚೋದಯ ಅತೋ ನೀಂಜನಸ ಬುಧಗ್ರಹವರ ಪ್ರಸಾದಿಸ್ತು

आत्रोहिणश तो चंद्र प्रचोदया स्वाह चंद्र नोम आत्रोण ऐसा तो चंद्र प्रचोदया स्वाह Kilometer forty bus. Akka, my sister.